We'll <laughs> 安全了 आय अल्लाह आय अल्लाह है आय अल्लाह रे खुदा हम मानगो हम जे को करना चाहेंगे अगर हम नौकरी जा हो जा कर दे आपरा फितरे जाला भेदे आओ तो दिखना आय अल्लाह हमरा नजर में मानोगे दूसरा हमरा खिलाड़ी हमरा को देना बताना चाहिए दिखना के देना हाथ हम बोलना देखा जो भोर कर देना आय अल्लाह सा ನಮ್ಮನ ಭೋರಾ ಜುತ ಮಾರೆ ಜುತ ತೇಜನಾ ಜವಾಲಿ ಜೈ ಜುತಾಮನೆ ಖಾಯ್ತ ಕರೋದಿ ತೂರಾ ಬರಿ ತೋ ಇನ್ಯಾರಿ ಜುತಾ ಅಂದರಿ ಜೀರೋ ತಿ ಭಾಯ್ ಲಾಯ್ ಅಲ್ಲಾಹ್ ನ ಭಿಕ್ಕರ್ ಜುತ ಮಹಾತ್ವಾ ಕರೋದಿ ಭುಜಿತ ಕರೋದಿ ಆಯಾ ಲಬಾ ಧನೋ ಲೇ ಆನೆ ಮುತಿನಾ ರಾಯ್ ಜುತೇ ಭಾಯ್ ಲಾಯ್ ಜುತ ನ ಜಾತಿ ಭಾಯ್ ಲಾಯ್ ಜುತ ಅಲ್ಲಾಹ್ ನ ಕರೋದಿ ಜಾತಿ ಭಾಯ್ ಲಾಯ್ ಜುತ ನ ಜಾತಿ ಭಾಯ್ ಲಾಯ್ ತೋ ಅಮ್ನ ಜುತ ಮಹಾತ್ವಾ ಜಾತಿ ಭಾಯ್ ಲಾಯ್ ಜುತ ಅಲ್ಲಾಹ್ ನ ಸಕರಾತ್ ಜಾತಿ ಭಾಯ್ ಲಾಯ್ ತಮ್ಮ ಕರಾಯ್ ಹಂದೆ ಕರಾಯ್